ಎಲ್ಲರಿಗೂ ನಮಸ್ಕಾರ, Sai's Kitchenಗೆ ಸ್ವಾಗತ. ಇವತ್ತು ದಿಢೀರಾಗಿ ಚಕ್ಲಿ ಮಾಡುವುದು ಹೇಗೆ ಅಂತ ನೋಡೋಣ. ಮೊದಲಿಗೆ ಒಂದು ಬಟ್ಲಿಗೆ ನಾನು ಎರಡು ಲೋಟದಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಅರ್ಧ ಲೋಟದಷ್ಟು ಹುರುಗಡ್ಲೆನ ನಾನು ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನುಣ್ಣಗೆ ಪುಡಿ ಆಗಬೇಕು. ನುಣ್ಣಗೆ ಪುಡಿಯಾಗಿದೆ. ಈಗ ಇದನ್ನು ಅಕ್ಕಿ ಹಿಟ್ಟಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ಒಂದೂವರೆ ಸ್ಪೂನ್ನಷ್ಟು ನಾನು ಖಾರ ಹಾಕ್ಕೊಳ್ತಾ ಇದ್ದೀನಿ. ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು ನಿಮ್ಮ ಖಾರದ ಪ್ರಕಾರ. ಇಂಗು ಒಂದು ಕಾಲು ಸ್ಪೂನ್ ಹಾಕಿದ್ದೀನಿ, ಜೀರಿಗೆ ಒಂದು ಸ್ಪೂನ್ ಹಾಕಿದ್ದೀನಿ, ಅಜ್ವಾಯಿನ ಒಂದು ಕಾಲು ಸ್ಪೂನ್ ಹಾಕಿದ್ದೀನಿ. ಹಾಗೆ ಒಂದು ಸ್ಪೂನ್ನಷ್ಟು ನಾನು ಎಳ್ಳನ್ನ ಹಾಕ್ಕೊಂಡಿದ್ದೀನಿ. ಬಿಳಿ ಎಳ್ಳು ಹಾಕ್ಕೋಬೋದು ಅಥವಾ ಕರಿ ಎಳ್ಳು ಕೂಡ ಹಾಕ್ಕೋಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ನಾನು ಎರಡು ಪಾವಿಗೆ ಒಂದು ಸ್ಪೂನ್ನಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಈಗ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗೋಷ್ಟು ಬೆಣ್ಣೆನ ನಾನು ಕರಸ್ಕೊಳ್ತಾ ಇದ್ದೀನಿ. ನೀವು ಇಲ್ಲಿ ಬೆಣ್ಣೆ ಹಾಕ್ಬೋದು ಅಥವಾ ತುಪ್ಪ ಹಾಕ್ಬೋದು ಅಥವಾ ಎಣ್ಣೆ ಕೂಡ ಹಾಕ್ಬೋದು. ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಬಿಸಿ ಕಾದಿರೋ ಅಂತಹ ಎಣ್ಣೆ ಅಥವಾ ಕಾದಿರುವಂತಹ ತುಪ್ಪನ ಅಥವಾ ಕಾದಿರುವಂತಹ ಬೆಣ್ಣೆನ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಬೆಣ್ಣೆ ತೊಗೊಂಡಿದ್ದೀನಿ. ಈಗ ಇದನ್ನು ಕಾಯಿಸ್ಕೊಳ್ತಾ ಇದ್ದೀನಿ. ಇದು ಕರಗಿದೆ, ಹಾಗೆ ಬಿಸಿಯಾಗಿದೆ. ಇದನ್ನು ಹಿಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ದಿಢೀರ್ ಚಕ್ಲಿಗೆ ನಾವು ಅಕ್ಕಿನ ತೊಳೆದುಬಿಟ್ಟು ಅದನ್ನು ಮಿಲ್ಲಿಗೆ ಹಾಕ್ಸಿರ್ತೀವಲ್ಲ, ಆ ಅಕ್ಕಿ ಹಿಟ್ಟೇ ಬೇಕು ಅಂತ ಏನಿಲ್ಲ. ಇದಕ್ಕೆ ನಾವು ಅಂಗಡಿಯಿಂದ ತಂದಿರೋಂತಹ ಹಿಟ್ಟಾದರೆ ಸಾಕು. ಸರಿಯಾಗಿ ನಾವು ಹಿಟ್ಟನ್ನ ಬೆರೆಸ್ಕೋಬೇಕಾಗತ್ತೆ. ಇಲ್ಲ ಅಂತಂದರೆ ಕೆಲವೊಂದು ಕಡೆಗೆ ಉಪ್ಪು ಉಪ್ಪು ಅಥವಾ ಖಾರ ಖಾರ ಹಾಗೆ ಇರುತ್ತೆ. ಹಾಗಾಗಿ ಚೆನ್ನಾಗಿ ಬೆರೆಸ್ಕೋಬೇಕು. ಈಗ ನೋಡಿ, ಚೆನ್ನಾಗಿ ಬೆರೆಸ್ಕೊಂಡಿದ್ದೀನಿ. ಈಗ ಸಾಟಿ ಸಾಕು ಬೇಕು ಅನ್ನೋದಕ್ಕೆ ಈಗ ನಾವು ಮುಟಿಗೆ ಮಾಡಿದರೆ ಉಂಡೆ ಆಕಾರದಲ್ಲೇ ಹಿಟ್ಟಿರಬೇಕು ಅಂತ ಹಾಗಿದ್ದರೆ ಅದು ಸಾಟಿ ಸಾಕಾಗಿದೆ ಅಂತ ಅರ್ಥ. ಇಲ್ಲ ಅಂದರೆ ಇನ್ನೊಂದು ಸ್ವಲ್ಪ ನಾವು ಸಾಟಿ ಹಾಕ್ಕೋಬೇಕು. ಸಾಟಿ ಅಂದರೆ ನಾವು ಬೆಣ್ಣೆ ಹಾಕ್ಕೊಂಡಿದ್ದೀನಲ್ವ, ಅದೇ ಥರ ಎಣ್ಣೆ, ಬೆಣ್ಣೆ ಅಥವಾ ತುಪ್ಪ ಹಾಕ್ಕೋಬೋದು. ಈಗ ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಸ್ವಲ್ಪ ಸ್ವಲ್ಪ ನೀರನ್ನ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ನಾದಬೇಕು. ಹಾಗೆ ಆವಾಗಲೇ ಚಕ್ಲಿ ಕೂಡ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ನಾನು ಇದನ್ನು ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಹಾಗೆ ಇದನ್ನು ಹಿಟ್ಟನ್ನ ಮೆತ್ತಗೆ ಕಲಿಸ್ತಾ ಇದ್ದೀನಿ. ತುಂಬ ಮೆತ್ತಗೆ ಅಂತಲ್ಲ, ಚಕ್ ಚಪಾತಿ ಹಿಟ್ಟಿನ ಹದದಷ್ಟು ಮೆತ್ತಗೆ ಕಲಿಸ್ತಾ ಇದ್ದೀನಿ. ಈಗ ಚಕ್ಲಿ ಒರಳನ್ನ ತೊಗೊಂಡಿದ್ದೀನಿ. ಈಗ ಇದನ್ನು ಒಂದು ಪ್ಲಾಸ್ಟಿಕ್ ಶೀಟ್ ಮೇಲೆ ನಾನು ಚಕ್ಲಿಗಳನ್ನು ಮಾಡ್ಕೊತೀನಿ. ಈ ಚಕ್ಲಿ ಹಿಟ್ಟಿಗೆ ನಾನೇನು ಮಾಡಿದ್ದೀನಿ, ಎಣ್ಣೆಯಲ್ಲಿ ಹಾಕ್ಬಿಟ್ಟು ಗ್ರೀಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಅದಕ್ಕೆ ಹಾಕೋಬೋದು, ಚಕ್ಲಿ ಒರಳಿಗೆನೇ ನಾನು ಹಿಟ್ಟಿಗೆ ಹಾಕಿ ಗ್ರೀಸ್ ಮಾಡ್ಕೊಂಡಿದ್ದೀನಿ. ಅಂಟ್ಕೋಬಾರ್ದು, ನೀಟಾಗಿ ಬರಲಿ ಅನ್ನೋದಕ್ಕೆ.
ಈಗ ಇದನ್ನು ಪ್ಲಾಸ್ಟಿಕ್ ಶೀಟ್ ಮೇಲೆ ಒತ್ಕೊಳ್ತಾ ಇದ್ದೀನಿ ಚಕ್ಲಿ ಆಕಾರದಲ್ಲಿ. ನಿಧಾನವಾಗಿ ಇದನ್ನು ಒತ್ಕೋಬೇಕು. ಎರಡೂ ಕಡೆ ಎರಡು ಎಂಡನ್ನು ನಾವು ಚೆನ್ನಾಗಿ ಒತ್ತಬೇಕು, ಇಲ್ಲ ಅಂತಂದರೆ ಬಿಟ್ಟು ಹೋಗೋ ಚಾನ್ಸಸ್ ಇರುತ್ತೆ ಎಣ್ಣೆಗೆ ಹಾಕಿದ ತಕ್ಷಣ. ಹಾಗಾಗಿ ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಿಧಾನವಾಗಿ ಮಾಡ್ಕೋಬೋದು. ಸುಲಭ ಇದೆ ಏನೋ ಅಂತ ಭಾಳ ಒತ್ತಿ ಮಾಡಬೇಕು, ಕೈ ನೋವುತ್ತೆ ಅಂತ ಏನಿಲ್ಲ. ಈಗ ಕಾದಿರೋಂತಹ ಎಣ್ಣೆಗೆ ನಾನು ಈ ಚಕ್ಲಿ ಮಾಡಿರೋವಂಥದ್ದನ್ನು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ನಾವು ಕರ್ಕೋಬೇಕಾಗತ್ತೆ. ಇದು ಬಣ್ಣ ಬದಲಾಗಬೇಕು, ಗೋಲ್ಡನ್ ಬ್ರೌನ್ ಆಗುತ್ತೆ, ಅಲ್ಲಿ ತನಕ ಇದನ್ನು ಕರ್ಕೋಬೇಕಾಗತ್ತೆ. ಮೇಲುಗಡೆ ತೇಲ್ತಾ ಇರುತ್ತೆ. ಯಾವಾಗ ಇದು ಬೆಂದಿದೆ ಅನ್ನೋದು ಗೊತ್ತಾಗುತ್ತೋ ಆವಾಗ ನಿಧಾನವಾಗಿ ಕೆಳಗಡೆಗೆ ಹೋಗ್ತವೆ ಚಕ್ಲಿಗಳು. ಅಲ್ಲಿ ತನಕನೂ ಕರ್ಕೊಳ್ಳಿ. ಮೀಡಿಯಮ್ ಊರಿನಲ್ಲಿ ಕರ್ಕೋಬೇಕು, ಗರಿ ಗರಿಯಾಗಿ ಇರುತ್ತೆ. ದೊಡ್ಡ ಊರಿನಲ್ಲಿ ಕರೆದ್ರೆ ಅದು ಹೊರಗಡೆ ಮಾತ್ರ ಬೆಂದಿರುತ್ತೆ, ಒಳಗಡೆಗೆ ಹಾಗೆ ಹಸಿಯಾಗಿರುತ್ತೆ. ಹಾಗಾಗಿ ಮೀಡಿಯಮ್ ಊರಿನಲ್ಲಿ ಕರ್ಕೋಬೇಕಾಗತ್ತೆ. ಈಗ ನೋಡಿ, ಇದು ಚಕ್ಲಿ ಆಗಿದೆ. ಇದನ್ನು ಈಗ ಒಂದು ಪಾತ್ರೆಗೆ ತೆಕ್ಕೊತೀನಿ ನಾನು ಇದನ್ನು. ಅದೇ ಥರನೇ ಇನ್ನೊಂದು ಸಲನೂ ನಾನು ಕರೆದು ಇಟ್ಕೊಂಡಿದ್ದೀನಿ. ನಾವು ಈ ಚಕ್ಲಿಗೆ ಖಾರ ಪುಡಿ ಹಾಕೋಬೋದು ಅಥವಾ ಹಸಿಮೆಣ್ಸಿನ ಪುಡಿ ಹಾಕೋಬೋದು ಅಥವಾ ಹಾಗೆ ಖಾರ ಇಲ್ದೇ ಕೂಡ ಮಾಡ್ಕೋಬೋದು. ಅದು ಬೆಳ್ಳಕ್ಕೆ ಬರುತ್ತೆ, ಇದು ಒಂದು ಸ್ವಲ್ಪ ಕೆಂಪಗೆ ಬರುತ್ತೆ. ಅಂದರೆ ಅದು ಕೂಡ ಒಂದು ರೀತಿ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಖಾರ ಹಾಕ್ಲೂಬೋದು ಅಥವಾ ಹಾಕ್ದೇ ಕೂಡ ನಾವು ಹಿಟ್ಟನ್ನ ಮಾಡಿಕೊಂಡು ಚಕ್ಲಿ ಮಾಡ್ಕೋಬೋದು. ಈಗ ನೋಡಿ, ಇನ್ನೊಂದು ಒಬ್ಬೆ ಹಾಕಿದ್ದೀನಿ. ಇದು ಕೂಡ ಅಷ್ಟೇ ಮೀಡಿಯಮ್ ಉರಿನಲ್ಲೇ ಕಾಯಿಸ್ಕೋಬೇಕು. ಹಾಗೆ ಇದು ಕೂಡ ಅಷ್ಟೇ ಗೋಲ್ಡನ್ ಬ್ರೌನ್ ಬರೋ ತನಕ ನಾವು ಕರಿಬೇಕಾಗತ್ತೆ. ನಾವು ಇಲ್ಲಿ ಚಕ್ಲಿ ಮಾಡೋ ಮುಂದೆ ನಾವು ತುಂಬ ಸಾಟಿ ಹಾಕಿ ನಾವು ಚಕ್ಲಿನ ಕರ್ಕೋಬಾರ್ದು. ತುಂಬ ಸಾಟಿ ಹಾಕಿದರೆ ಅದು ಎಣ್ಣೆ ಜಾಸ್ತಿ ಹೀರ್ಕೊಳ್ಳುತ್ತೆ. ಹಾಗೆ ಚಕ್ಲಿ ಒರಳಲ್ಲಿ ಒತ್ತೋ ಮುಂದೆ ಕೂಡ ಮಧ್ಯ ಮಧ್ಯೆ ಕಟ್ ಆಗ್ತಾ ಹೋಗುತ್ತೆ. ಅದಕ್ಕೆ ಸಾಟಿ ತುಂಬ ಜಾಸ್ತಿ ಆದ್ರೂ ಕಟ್ ಕಟ್ ಆಗ್ತಾ ಹೋಗುತ್ತೆ. ನಿಮಗೆ ಆವಾಗ ಸರಿಯಾಗಿ ಒತ್ತಲಿಕ್ಕೆ ಆಗಲ್ಲ ಒರಳಿನಲ್ಲಿ, ಚಕ್ಲಿ ಒರಳಿನಲ್ಲಿ. ಈಗ ನೋಡಿ, ಇದಾಗಿದೆ, ಚಕ್ಲಿ ರೆಡಿ ಇದೆ. ಚಕ್ಲಿ ಬೇಕು ಅಂತ ಅನ್ನಿಸ್ದಾಗೆಲ್ಲ ದಿಢೀರಾಗಿ ನಾವು ಈ ಥರ ಚಕ್ಲಿ ಮಾಡಿಕೊಂಡು ತಿನ್ಬೋದು. ಈ ಚಕ್ಲಿ ನೋಡಿ ಬೇಕಂದರೆ ಈಗ ಎಷ್ಟು ಗರಿ ಗರಿಯಾಗಿ ಬಂದಿದೆ. ತುಂಬ ಗರಿಯಾಗಿರುತ್ತೆ, ಹಾಗೆ ರುಚಿಯಾಗೂ ಕೂಡ ಇರುತ್ತೆ. ನೋಡಿ, ಗರಿ ಗರಿಯಾಗಿದೆ. ಧನ್ಯವಾದಗಳು.